ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಹಿರಿಯ ಬಂಡಾಯ ಸಾಹಿತಿಗಳಾದ ಜೆ ಕಲೀಂ ಬಾಷಾ ಗುರುಗಳಿಗೆ ನುಡಿನಮನ ಹಾಗೂ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು ಜೆ ಕಲೀಂ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸೂಚಿಸಿದ್ರು ಈ ಸಂದರ್ಭದಲ್ಲಿ ಹರಿಹರ ಮಾಜಿ ಕಾಂಗ್ರೆಸ್ ಶಾಸಕರಾದ ಎಸ್ ರಾಮಪ್ಪ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಗೋವಿಂದರೆಡ್ಡಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ರಮೇಶ್ ಮಾನೆ ನಗರ ಘಟಕ ಅಧ್ಯಕ್ಷ ಪ್ರೀತಂ ಬಾಬು ಸಾಹಿತಿಗಳಾದ ಹುಲಿಕಟ್ಟಿ ಚನ್ನಬಸಪ್ಪ ಹಿರಿಯ ಪತ್ರಕರ್ತರಾದ ಬಿಮದ್ದು ಕಾಂಗ್ರೆಸ್ ಮುಖಂಡ ಎಲ್ಬಿ ಹನುಮಂತಪ್ಪ ಪಿ ಹನುಮಂತಪ್ಪ ಸಿದ್ದಪ್ಪ ರುದ್ರೇಶ್ ತಿಪ್ಪೇಶ್ ನಾಗರಾಜ್ ಕಾಳಿಂಗ ರಸೂಲ್ ಶೇಖ್ ಅಲ್ತಾಫ್ ಭಾಗಿಯಾಗಿದ್ರು ವರದಿ ಎಸ್ಎಂ ಎಬಿ ನ್ಯೂಸ್ ಕನ್ನಡ ಹರಿಹರ ನಾನು ಏ ನಾನು ಅವರೇ ಮಾವಿನ ಇವತ್ತಿನ ಈ ಒಂದು ಸುಭ ಸಂಜೆಯಲ್ಲಿ ಹಿರಿಯ ಬಂಡಾಯ ಸಾಹಿತ್ಯಗಳು ನಾವು ಹಿರಿಯರ ಪ್ರಗತಿಪರ ಚಿಂತನೆಕಾರವಾದಂತಹ ಅಲಿಂಭಾಷಾ ಭಾಷಾ ಸರ್ ಅವರು ಕಳೆದ ಎರಡು ದಿನದಲ್ಲೇ ಎರಡು ದಿನಗಳಿಂದ ನಮ್ಮನ್ನು ಅಗಲಿದ್ದಾರೆ ಇವತ್ತು ಒಂದು ಸಾಹಿತ್ಯ ಲೋಕದ ಒಂದು ಬಂಡಿಯನ್ನೇ ಕಳ್ಕೊಂಡಿದೆ ಇವತ್ತು ನಾವು ಅವರ ಒಂದು ಚಿಂತನೆ ಅಂತಕ್ಕಂಥದ್ದು ಕೇವಲ ಸಾಹಿತ್ಯಿಕವಾಗಿ ಮಾತ್ರ ಇರಲಿಲ್ಲ ಆ ಜೊತೆಗೇನೆ ಸಾಮಾಜಿಕ ಕ್ಷೇತ್ರದಲ್ಲಿ ಆಗಿರ್ಬೋದು ಅದೇ ರೀತಿ ಕನ್ನಡಪುರ ಹೋರಾಟ ಕ್ಷೇತ್ರದಲ್ಲಿ ಆಗಿರ್ಬೋದು ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿದಂತಹ ಒಂದು ಸ್ಥಳ ವ್ಯಕ್ತಿತ್ವ ನಮ್ಮ ಅಂತ ಕಲಿಂಗಾಷಾ ಇವತ್ತು ಹರಿಯಾಣದಲ್ಲಿ ಯಾವುದೇ ಒಂದು ಕಾರ್ಯಕ್ರಮದೇ ನಾವೇ ಸ್ವತಃ ಅದಕ್ಕೆ ಏನು ಬೇಕೋ ತಮ್ಮ ಏನು ತಿಳಿಗೆಯನ್ನು ಮಾಡೋದ್ರ ಮುಖಾಂತರ ಸಮೇತ ಆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಶಾಲೆಗಳಾಗಿರ್ಬೋದು ಕಾಲೇಜುಗಳಾಗಿರ್ಬೋದು ಒಂದು ಸಾಹಿತ್ಯದ ಬಗ್ಗೆ ಪ್ರತಿಯೊಬ್ಬರಿಗೆ ಒಂದು ತಿಳಿದುಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ ಈ ಜೊತೆಗೇನೆ ಏನು ಗೋಕಾಕ್ ಒಂದು ಚಳುವಳಿಯಲ್ಲಿ ಸಮೇತ ತಾವು ಭಾಗವಹಿಸಿ ಕನ್ನಡದ ಒಂದು ಪ್ರೇಮವನ್ನು ಬರೆದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ತನ್ನೇ ತಾನೇ ಅವರಿಗೆ ನೀಡಿದಂಥ ಒಂದು ಗೌರವ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ರಮೇಶ್ ಅವರೇ ಉಪಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿಮಣದ ಕಾರ್ಯಕರ್ತರೇ ಮತ್ತು ಸುದ್ದಿ ಮಾಧ್ಯಮ ಮಿತ್ರರೇ ಇವತ್ತಿನ ದಿವಸ ಕಲಾಂ ಭಾಷೆ ಅವರು ಸೇರಿದಂತಹ ಇವತ್ತು ದೊಡ್ಡ ಸಾಹಿತಿಗಳು ನಮ್ಮ ಹರಿಹರಿಕೆ ಹೆಸರಾದಂಥ ಸಾಹಿತಿಗಳು ಇವತ್ತು ಅವರಿಲ್ಲ ಅಂದರೆ ಈ ನಮ್ಮನ ನುಡಿಯನ್ನು ಈ ದಿನ ನಾವು ಬಂಗಾಳೆ ಸರ್ಕಲ್ನಲ್ಲಿ ಪ್ರಥಮ ಬಾರಿಗೆ ಇವತ್ತು ನಾವು ಭಾಳ ಅದ್ದುರಿವಾಗಿ ಎಲ್ಲ ಎಲ್ಲ ಕನ್ನಡ ಸಾಹಿತ್ಯಗಳನ್ನು ಒಂದು ಒಗ್ಗುಗೂಡಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಎಲ್ಲರೂ ಸೇರಿ ಕಾರ್ಯಕ್ರಮ ಯಶಸ್ವಿ ಮಾಡಿದರೆ ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸಿದರೆ ಮತ್ತು ಕನ್ನಡದ ಅಭಿಮಾನಿಗಳೇ ಕನ್ನಡ ಹಿರಿಯ ಬಂಡಾಯ ಸಾಹಿತ್ಯವರ ನಿಧನದ ಹೂವನ್ನು ಇಡೀ ಕನ್ನಡದ ಕನ್ನ ಎಲ್ಲ ಕನ್ನಡ ಅಭಿಮಾನಿಗಳನ್ನು ಇವತ್ತು ಕಂಬನಿಯನ್ನು ನುಡಿಯಂಥ ನೂವಾಗಿದೆ ಯಾವತ್ತು ಕರ್ನಾಟಕ ರಕ್ಷಣೆ ವೇದಿಕೆ ನಮ್ಮ ಪ್ರವೀಣ್ ಶೆಟ್ಟರು ಕೂಡ ನಮ್ದ ಜೀವಿಗಳಿಗೆ ಧ್ವನಿ ಎತ್ತಂಥ ಕೆಲಸ ನಮ್ಮ ಕಲಿಂ ಭಾಷೆಯವರು ಕೂಡ ಯಾರೇ ಒಂದು ಕಷ್ಟ ಐತಿ ಅಂತ ಬಂದರೆ ಕಲಿಂ ಭಾಷೆಯವರು ಯಾವತ್ತನ್ನು ಕೈ ಮುಚ್ಚಿ ಕೊಡುವಂಥ ಕೆಲಸ ನಮ್ಮ ಕಲಿಂ ಭಾಷೆ ಸಾರು ಮಾಡ್ತಿದ್ರು ಅವತ್ತೇ ಏನೋ ಒಂದು ಕಷ್ಟ ಅಂತ ಇದ್ದಾಗ ನಾಡು ನುಡಿಗೆಗೋಸ್ಕರ ತ್ಯಾಗ ಮಾಡಿದಂಥ ಸಾಹಿತಿಗಳವರು ಕನ್ನಡ ನಮ್ಮ ಕಲಿಂ ಭಾಷೆ ಗುರುಗಳು ಅವ್ರಿಗೆ ಯಾವತ್ತು ಆತ್ಮಕ್ಕೆ ಶಾಂತಿ ಬರಲಿ ಅಂತೇಳಿ ಕರ್ನಾಟಕ ಇಂಥ ದುರ್ಗಮಿಷಿಗಳು ಭಾಳ ಕಷ್ಟ ನಮ್ಮ ಪ್ರಾಮಾಣಿಕತೆಯನ್ನು ನಡೆಸಿಕ ಕೆಲಸದಲ್ಲಿ ಕಾರ್ಯದಲ್ಲಿ ಮತ್ತು ಯಾವುದೇ ಯೋಜನೆ ಮಾಡಿದರೆ ಮತ್ತೊಂದು ಭಾಳ ಹಿತವಾಗಿದ್ದರು ಪ್ರಾಮಾಣಿಕವಾಗಿದ್ದರು ಅಂಥವರು ನಮಗೆ ಅವ್ರ ಮನೆಗೆ ನಾವೆಲ್ಲ ಮೊನ್ನೆ ಎರಡನೇ ತಾರೀಕು ಮನೆ ಓಪನಿಂಗಲ್ಲಿ ದರ್ಶನ ನಡೆಸುತ್ತ ನನಗೆ ಅದು ಏನಂತ ನನಗೆ ಗೊತ್ತಿಲ್ಲ ಅವರು ಹೊಸ ಜಯ ಕಲಿಂಗ್ ಭಾಷಾ ಇವತ್ತು ಹರಿಯರ ಮುಖ್ಯ ನೃತ್ಯದಲ್ಲಿ ಕಲಿಂಗ್ ಭಾಷಾ ಸಾಹೇಬರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು ಹಿರಿಯ ಸಾಹಿತಿಗಾರರಾಗಿದ್ದರು ಅದೇ ರೀತಿ ಕನ್ನಡಪರ ಹೋರಾಟಗಾರರಾಗಿದ್ದರು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಒಬ್ಬ ಕನ್ನಡದ ಧ್ವನಿಯಾಗಿದ್ದರು ವಿಶೇಷವಾಗಿ ಹರಿಹರದಲ್ಲಿ ಎಲ್ಲ ಭಾಷಾ ಹಾಗೂ ಎಲ್ಲ ವಸ್ತು ಜೊತೆಗೆ ಅವರದೇ ಆದಂಥ ಒಂದು ಆತ್ಮೀಯತೆ ಪೌರವತೆ ಅವನ್ನ ಹೊಂದಿತ್ತು ಅದೇ ರೀತಿ ಇವತ್ತು ಕನ್ನಡ ಪರ ಸಂಘಟನೆ ಅಧ್ಯಕ್ಷರಾದಂತಹ ಬಾಲೇಶ್ ಸಾಹೇಬರು ಕನ್ನಡ ರಕ್ಷಣಾ ವಿಶೇಷ ಒಂದು ಮನೆ ವೀಕ್ಷಕರು ಅದೇ ರೀತಿ ಬಾಬು ಅವರು ಅವರು ನಮ್ಮ ಹಿರಿಯರಂಥ ಮಕ್ಕಳ ಸಾಹೇಬ್ರು ಎಲ್ಲ ಸೇರಿ ಇವತ್ತು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಮೇಲೆ ಕೊಟ್ಟಿದ್ದಾರೆ ಇವತ್ತು ಸಂಜೆ ನಾನು ಮತ್ತು ಇವತ್ತು ನಮ್ಮ ಗಾಯತ್ರಿಗಳು ಸಾವಿರಾರು ಜನಕ್ಕೆ ಗುರುಗಳು ಇವತ್ತು ನಮ್ಮ ಎಲ್ಲ ಆಗಿರೋಗಿದ್ದಾರೆ ಇವತ್ತು ದಿವಸ ಹಳ್ಳಿ ಸಂಖ್ಯೆಯ ವಿರುದ್ಧ ಅನ್ನಾಧಾನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ ಆ ಒಂದು ಏರ್ಪಾಡು ಮಾಡಿದಂಥ ಹೆಲ್ವಿ ಸಭೆಗೆ ಬಂದು ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಈ ಒಂದು ಭಾಳ ಮನುಷ್ಯಪ್ಪ ಅಂತೇಳಿ ಅವರ ಸಾಯ ಸಾಯ ಹಿಂದಿನ ದಿವಸ ಅವರು ಎಲ್ಲರಿಗೂ ಕರೆದು ಅವರ ಗೃಹ ಪ್ರವೇಶ ಮಾಡಿದ್ದಾರೆ ಮನೆಯಲ್ಲಿ ಗೃಹ ಪ್ರವೇಶ ಮಾಡಿ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆಯನ್ನು ಮಾಡಿ ಎಲ್ಲ ಅವರ ಸರ್ವಧರ್ಮದ ಜನಾಂಗವನ್ನು ಕರೆದು ಪ್ರೀತಿ ವಿಶ್ವಾಸದಿಂದ ಎಲ್ಲರಿಗೂ ಕೂಡ ಊಟವನ್ನು ಹಾಕಿ ಹಿನ್ನೆಲೆ ದಿವಸ ಅವರು ಹೊಂದಿದ್ದಾರೆ ಅವರ ಆತ್ಮಕ್ಕೆ ನಿಜವಾಗ್ಲೂ ಸಾಧ್ಯ ಸಿಗಲಿ ಅಂತ ಹೇಳಿ ಈ ಸಮಯದಲ್ಲಿ ಕೇಳ್ಕೊತ ನನ್ನ ಮಾತು ವಿಧ್ರಮ ಇರ್ತೀನಿ